ನಮಸ್ಕಾರ ಎಲ್ರಿಗೂ, ನೀಜಜೀವನಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನಮ್ಮ ಅತ್ತಿಯ ಬುದ್ಧಿ ಗುಣ ಹೆಂಗಿತ್ತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹಿಂದಿನ ವಿಡಿಯೋದಾಗ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡನಿ, ಆದರೆ ಈಗ ಇದು ಡಿಫ್ರೆಂಟ್ ಆಗಿರೋ ಅಂಥದ್ದು, ಇದನ್ನು ಶೇರ್ ಮಾಡ್ಕೊತೀನಿ. ನಾನು ಹೋದಾಗ ನಮ್ಮ ಅತ್ತಿ ಬುದ್ಧಿ ಗುಣ ಹೆಂಗಿತ್ತು ಅಂದ್ರೆ, ನೋಡೋಕೆ ಒಳ್ಳೆ ಆಕಿ ಥರ ಇದ್ಲು, ಆದ್ರೆ ಆಕಿ ಒಳಗಡೆ ಎಷ್ಟು ವಿಷ ಇತ್ತು ಅನ್ನೋದು ಹೋಗ್ತಾ ಹೋಗ್ತಾ ನನಗೆ ಗೊತ್ತಾಯ್ತು. ಹೆಂಗಂದ್ರೆ, ಈಗ ಎಲ್ಲರೂ ಹೇಳ್ತಿದ್ರು, ಅತ್ತೆಯಾಗಿ ಬಂದು ಸೊಸೆಯಾಗಿ ಬಂದಾಕಿ ಸೊಸೆಯಾಗಿ ಉಳ್ಕೊಂಡಾಳ, ಅತ್ತೆ ಆಗಿಲ್ಲ ಅಂತೇಳಿ. ಆದ್ರೆ ನಿಜ ಹೇಳ್ಬೇಕಂದ್ರೆ ನಮ್ಮ ದೊಡ್ಡ ಮಾವನ ಹೆಂಡತಿ ಎರಡನೇ ಮಾವನ ಹೆಂಡತಿ ಹೇಳ್ದಂಗೆ ಆಕಿ ಕೇಳ್ತಿದ್ಲು. ಅವ್ರಿಗೆಲ್ಲ ಹೆದರಿ ಹಿಕ್ಕಿ ಹಾಕ್ತಿದ್ಲಕ್ಕಿ. ನನಗೆ ಮಾತ್ರ ಯಾಕ ಅಂತ ತಿರುಗಿ ನಿಂತ್ಕೊಂತಿದ್ಲು. ನಾನು ಒಂದಿನ ಮಲಿಕೊಂಡ್ರೆ ಸಾಕು, ಒಂದೇ ದಿನ ಆಕಿ ಕೆಲಸ ಮಾಡೋದಲ್ಲ, ಇನ್ನೊಂದು ದಿವ್ಸಕ್ಕೆ ನಾನು ಎಬ್ಬಿಸ್ತಿದ್ಲು. ಹೇಳು ಆರಾಮಾಗಿಲ್ಲೇನು, ಆಸ್ಪತ್ರೆಗೆ ತೋರಿಸ್ಕೊಂಬಂದಿಲ್ಲೇನು ಅಂತಂದು ಬೈತಿದ್ಲು. ಹೀಗೆಲ್ಲ ಮಾಡುವಾಕಿ. ನಾನು ಎದ್ದು ಆರಾಮಿದ್ರೆ ಎದ್ದು ಕೆಲಸ ಮಾಡ್ತಿದ್ದೆ, ಸುಳ್ಳೆಪ್ಪ ಕಳ್ಳೆಪ್ಪ ಹಾಕ್ಯಂದು ಮಕ್ಕಳ ಬುದ್ಧಿ ನನಗಂತೂ ಇದ್ದಿದ್ದಿಲ್ಲ ರೀ. ಆದ್ರೆ ಈಗ ನಮ್ಮ ಅತ್ತೆ ಹಂಗಲ್ರಿ, ಆರಾಮಾಗಿಲ್ಲೇನ ಎದ್ದೇಳು ಅನ್ನೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ಆಕಿ ಕೆಲಸ ಮಾಡೋಕ್ಕೆಲ್ಲ ಯಾವಾಗಲೂ ಆರಾಮಾಗಿ ಆಕಿ ಕುತ್ಕೊಂಡೇ ಇರ್ಬೇಕು, ಮಕ್ಕಂಡೇ ಇರ್ಬೇಕು ಆಕಿ. ಕೆಲಸ ಏನು ಮಾಡಬಾರ್ದು ಆಕಿ, ಅತ್ತಾಗಿನ ಚೊಂಬು ತುಂಬಿ ಈಚೆ ಕಡೆಗೆ ಎತ್ತಿಡಬಾರ್ದು, ಹಂಗೆ ಇಡ್ಬೇಕು ಆಕಿ. ಅಂಥ ಬುದ್ಧಿ ಆಕಿದು. ಆಕಿ ಬಂದರ ಜೊತೆಗೆ ಮಾತಾಡ್ಕೊಂತ ಕುಂದ್ರದು, ಹೋಗೋರ್ ಜೊತೆಗೆ ಹೋಗ್ಬಿಡೋದು, ಬರೋರ್ ಜೊತೆ ಬರೋದು, ಹಿಂಗೆ ಬುದ್ಧಿ. ಆಮೇಲೆ ಇನ್ನೊಂದು ಏನಂದ್ರೆ ಆಕಿದು ಶಿಸ್ತು ಊಟ ತಿಂಡಿ ಶಿಸ್ತು ಬೇಕು, ಮಕ್ಕಳದು ಕುತ್ಕೊಳೋದು ಅಷ್ಟೆ. ನಮ್ಗೆ ವಯಸ್ಸಾಗೈತಿ, ನಾವು ಕುತ್ಕೊಂತ ಪಸಂದ. ನಿಜ ಹೇಳ್ಬೇಕಂದ್ರೆ ಆಕಿಗೆ ಹೊಸ್ದಾಗಿ ಮದುವೆಯಾಗಿ ಹೋಗಿರ್ತಾರಲ್ಲ, ಅಷ್ಟು ಆ ವಯಸ್ಸಿನವ್ರಿಗೆ ಇದ್ದಷ್ಟು ಆಕಿಗೆ ಮೈಯಾಗ ಶಕ್ತಿ, ಕೆಲಸ ಮಾಡೋಷ್ಟು ಕೆಪಾಸಿಟಿ ಇರ್ತೈತೆ. ಆದ್ರೆ ಆಕಿ ನನಗೆ ವಯಸ್ಸಾಗೈತಿ, ವಯಸ್ಸಾಗಿತ್ತು ಖರೆ, ಆದ್ರೆ ವಯಸ್ಸಾಗಿ ಆಗಿ ಆದೋರ್ ಥರ ಮೈ ಕೈಯೆಲ್ಲ ಜಿಡ್ಡು ಹಿಡ್ದದ್ದಿಲ್ಲ ಆಕಿಗೆ. ಆದ್ರೆ ಆ ಥರ ಆ್ಯಕ್ಟಿಂಗ್ ಮಾಡ್ತಿದ್ಲು ಆಕಿ. ಹೆಂಗಿದ್ಲು ಅಂದ್ರೆ ಹರೇದು ಹುಡುಗಿಯರು ಓಡಾಡ್ದಂಗೆ ಓಡಾಡೋದು, ಆಮೇಲೆ ಒಂಥರ ಮಾತಾಡೋರ ಜೊತೆ ಎಷ್ಟು ಜೋರು ಜೋರಾಗಿ ಮಾತಾಡೋದು ಎಲ್ಲ ಮಾಡಾಕಿ. ಮತ್ತು ಸುಮ್ಮ ಸುಮ್ಮ ನಾವು ನೋಡಿದ ತಕ್ಷಣ ಅಯ್ಯ ಆರಾಮಿಲ್ಲನ, ಅದನ್ನ ಜೊಲಿ ಹೊಡ್ಕೊಂತ ಓಡಾಡ್ತಾಳೆ, ತಲೆ ಜುಮ್ ಜುಮ್ ಅಂತತಿ, ಓಡಾಡೋಕ್ಕಾಗಲ್ಲ, ಹಿಂಗೇನೇನೋ ಕಳ್ಳೆಪ ಸುಳ್ಳೆಪ ಹೇಳ್ತಿದ್ಲು. ಇಂಥ ಸುಳ್ಳೆಪ ಹೇಳಕ್ಕೆ ಅಂದ್ರೆ ನಿಜ ಹೇಳ್ತಾನೆ ದೇವ್ರು, ಸುಳ್ಳು ಹೇಳಬಾರ್ದು ಮನುಷ್ಯ. ನಾವೇನು ಸುಳ್ಳು ಹೇಳ್ತೀವಿ, ಏನು ಬಗ್ಗಿಸ್ತೇವೆ ಅದನ್ನ ಕೊಡ್ತಾನಂತ ದೇವರು. ಆ ರೀತಿ ಮಾಡ್ತಿದ್ಲು ಈಕಿ ನಮ್ಮ ಅತ್ತೆ. ಆದ್ರೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇದು ಭಾಳ ಇಂಪಾರ್ಟೆಂಟ್ ಹೇಳ್ತಾನೆ ನೋಡ್ರಿ. ಏನಂದ್ರೆ, ಯಾರ ಮನೆಗೆ ಬಂದ್ಬಿಟ್ರೆ ಭಾಳ ಖುಷಿ ಆಕಿಗೆ. ಅದು ಖುಷಿ ಅನ್ನೋದಕ್ಕಿಂತ ಆಕಿಗೆ ಚಲೋ ಆತು ಅಂತಲೇ ಹೇಳ್ಬೇಕು. ಯಾಕಂದ್ರೆ ಯಾರ ಮನೆಗೆ ಬಂದ್ರೆ ಉಳ್ಕೊಳ್ರಿ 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 ಅಂತಂದು ಒತ್ತಾಯ ಮಾಡಿ ಉಳಿಸ್ಕೊಳೋದು. ಯಾಕಂದ್ರೆ ಕೆಲಸ ಮಾಡೋದು ತಪ್ತೈತಿ. ಅವು ಮಂದಿದ್ರಿ ನಾವೇನು ಕೆಲಸ ಹೇಳಕ್ಕೆ ಬರಲ್ಲ. ಆಕೆ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತಾಳೆ, ಅದನ್ನೂ ಬಿಟ್ಟು ಕೂತ್ಕೊಳೋದು. ಅವು ಬಂದವ್ರ ಜೊತೆ ಮಾತಾಡ್ಕೊಂತ ಕೂತ್ಕೊಳೋದು, ಮಕ್ಕನೋದು, ಮಾತಾಡ್ಕೊಂತ ಮಕ್ಕಣದು, ಮಾತಾಡ್ಕೊಂತ ಅವ್ರ ಹಿಂದಿಂದ ಅವ್ರು ಎಲ್ಲಿ ಹೋಕ್ಕಾರ ಅಲ್ಲಿ ಇಲ್ಲಿ ಹೋಗೋದು, ಈ ಥರ ಬುದ್ಧಿ ಮಾಡೋದಕ್ಕೆ ಚಲೋ ಆಕತಿ. ಆಮೇಲೆ ಇನ್ನೊಂದೇನು, ಯಾರ ಮನೆಗೆ ಬಂದ್ರೆ ಚಲೋ ಚಲೋ ಅಡ್ಗೆ ಮಾಡಿ ಉಣ್ಣಾಕ ನೀಡ್ತೇವೆ, ಬೆಳಗ್ಗೆ ಚಲೋ ಚಲೋ ತಿಂಡಿ ಮಾಡ್ತೇವೆ, ಶಿಸ್ತು ಕೂತ್ಕೊಂಡು ಕಮ್ಮ ಎಲ್ಲದು ತಿನ್ಬೋದು. ದಿನ ಪ್ರತಿಯೊಂದು ರೊಟ್ಟಿ ಪಲ್ಯ ಚಪಾತಿ ಮುದ್ದೆ ಸಾರು ಇರ್ತೈತಿ. ಬೇರೆ ಯಾರು ಬಂದ್ರೆ ಸ್ವೀಟ್ ಮಾಡ್ತೇವೆ, ಒಡೆ ಮೆಣ್ಸಿನ್ಕಾಯಿ ಮಾಡಿ, ಈ ಥರ ಏನಾರು ಒಂದು ವಿಶೇಷ ಖಾದ್ಯ ಇರ್ತೈತಲ್ಲ. ಹಂಗಾಗಿ ಆಕೆ ಏನು ಮಾಡಾಕಿ ಅಂದ್ರೆ, ಬಂದವರಿಗೆ ಬರ್ರಿ ಬರ್ರಿ, ಉಳ್ಕೊಳ್ರಿ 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 ಅನ್ನೋದು. ಅವ್ರು ಹೊಂಟ್ರೂ ಬಲವಂತದಿಂದ ಉಳಿಸ್ಕೊಳೋದು. ಇಲ್ಲಿ ಇದ್ದವ್ರ ದಿಬ್ಬ ಹರಿದು ಹೋಗ್ಬೇಕು, ಮಾಡಿ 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 ಸಾಕಾಗ್ಬೇಕು ಆ ಥರ. ಆದ್ರೆ ತಾನು ಮಾತ್ರ ಎದ್ದು ಹೌದು ಇಷ್ಟು ಮಂದಿ ಅದಾರ ಒಬ್ಬಾಕೆ ಕಳ ಮಾಡ್ಬೇಕು ಅಂದು ಎದ್ದು ಏನು ಮಾಡ್ತಿದ್ರು. ಈ ಥರ ಸ್ವಭಾವ ಇತ್ತು ನೋಡ್ರಿ ಈಕಿದು. ಮುಂದಿನ ವಿಡಿಯೋದ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊಂತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್ ಎಲ್ರಿಗೂ.